Thank you, thank you.
ತುಂಬ ಗ್ರೇಟ್ ಸರ್ವಿಸ್.
Thank you.
यहाँ हाथ कित लगा क्या भी नहीं, कमर अच्छी है।
మున్సిపాలిటీ వాళ్ళ?
ಎತ್ತರದ ಒಂದು ಏನೋ ಒಂದು ಟ್ಯಾಂಕ್ನಲ್ಲಿ ಕೆಲಸವನ್ನು ಮಾಡೋಕೆ ನಿರ್ವಹಿಸ್ತಕ್ಕಂಥ ಹೋಗಿರ್ತಕ್ಕಂಥ ಒಂದು ಮೂರು ಜನ ಸಿಬ್ಬಂದಿಗಳು ಅಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಆಯ ತಪ್ಪಿ ಕೆಳಗಡೆ ಬಿದ್ದಿರ್ತದೆ.
ಟ್ಯಾಂಕ್ ಕೆಳಗೆ.
ಆ ಸಂದರ್ಭದಲ್ಲಿ ಕ ಇಬ್ಬರಿಗೆ ಒಬ್ಬರಿಗೆ ಮೈನರ್ ಗಾಯ ಆಗಿರ್ತದೆ. ಆ ಸಂದರ್ಭ ಅವರನ್ನು ಇಲ್ಲಿ ಇರ್ತಕ್ಕಂಥ ಅವರೇ ರೆಸ್ಕ್ಯೂ ಮಾಡಿರ್ತಾರೆ.
ಎಷ್ಟು ಹೈಟ್ ಇದೆ ಸರ್ ಅದು?
ಸುಮಾರು ನಲವತ್ತು ಅಡಿ ಆಳ ಇದೆ.
ಓಕೆ.
ಮತ್ತು ಇನ್ನೊಬ್ಬರಿಗೆ ಏನಾಗಿರುತ್ತೆ ಅಂದ್ರೆ ಅವರ ಶೋಲ್ಡ್ರ್ ಮತ್ತು ಎರಡು ಕಾಲುಗಳು ಸ್ವಲ್ಪ ಬಲಹೀನತೆಯನ್ನು ಕಳ್ ಕಳ್ಕೊಂಡಿರ್ತವೆ.
ಹ್ಞೂ ಹ್ಞೂ
ಆದ ಕಾರಣ ಅವರಿಂದ ಮೇಲಿಂದ ಕೆಳಗಡೆ ಬರೋಕ್ಕಾಗದಂಥ ಸಂದರ್ಭದಲ್ಲಿ ನಮಗೆ ಕರೆ ಮಾಡಿರ್ತಾರೆ.
ಎಷ್ಟು ತಾಸು ಆಯ್ತು ಸರ್ ಕೆಲಸ ಮಾಡೋಕ್ಕೆ?
ಸುಮಾರು ಒಂದೂವರೆ ಗಂಟೆವರೆಗೂ ಕಾರ್ಯಾಚರಣೆ ಮಾಡಿ ಅವ್ರನ್ನೊಂದು ಮೇಲಿಂದ ಕೆಳಗಡೆ ಇಳಿಸುವಂಥ ಒಂದು ಕೆಲಸವನ್ನು ಯಶಸ್ವಿ.
ಅಂತ ಕೆಲಸ ತಾಸು ಆಗಿದೆ. ಹ್ಞೂ ತರಲಿಕ್ಕೆ ಯಶಸ್ಸುಗೊಂಡಿದ್ದೀರಾ? ಹ್ಞೂ ಸರ್. ಎಲ್ಲ ನಿಮ್ಮ ತಂಡದವ್ರು ಯಾರ್ಯಾರು ಕೆಲಸ ಮಾಡಿದ್ದೀರಿ ಸರ್?
ತಂಡದಲ್ಲಿ ನಾನು ಅಗ್ನಿಶಾಮಕ ದಳಾಧಿಕಾರಿ ಅಖಂಡೇಶ್ವರ ಅಂತ ನಾನು, ಅದೇ ರೀತಿ ಪ್ರವೀಣ್ ಕುಮಾರ್ ಅಂತೇಳಿ assistant fire station officer, leading fireman S S D ಅಂತೇಳಿ, ಅದೇ ರೀತಿ ಹರೀಶ್ ಮತ್ತು ರಾಜಶೇಖರ್ ಅಂತೇಳಿ ಫೈರ್ಮನ್ ಇರ್ತಾರೆ.
ಓಕೆ okay ಓಕೆ. ಹ್ಞೂ ಸರ್, ನಿಮ್ಮಲ್ಲಿ ಇನ್ನೂ ಮೂಲಭೂತ ಸೌಕರ್ಯಗಳು ಕೊಡಬೇಕಾಯಿತಾ ಭಾಳಷ್ಟು? ಯಾಕಂದರೆ ಇಲ್ಲಿ ನಾವು ನೋಡಿದಾಗ ಭಾಳಷ್ಟು ಈಗ ನಿಮಗೂ ಸೇಫ್ಟಿ ಇರಲಿಲ್ಲ ಅಲ್ಲಿ.
ಹೌದು, ನಾವು ನಾವು ಸೇಫ್ಟಿ ತೊಗೊಂಡು ಹಚ್ಚಿದ್ದೇವೆ ಅಲ್ಲಿ.
ಯಾಕಂದರೆ ಒಂದು ಸೇಫ್ಟಿ ಇದರಲ್ಲಿದ್ದಂತ
ಅಂದರೆ ಎರಡು ಮೂರು ಲೈನ್ ಲೆಂತ್ ಹಗ್ಗಗಳನ್ನು ಬಳಸಿಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ ತೊಗೊಂಡು ಹಚ್ಚಿರೋದು.
ಹಾಂ ನಿಮಗೂ ಪ್ರಿಕಾಷನ್ ತೊಗೊಳ್ಳಿಕ್ಕೆ ಕೆಲವು ಮಾ ಇದಿಲ್ಲ, ಸಲಕರಣೆಗಳಿರ್ಬೋದು.
ನಾವು ಅಡ್ವಾನ್ಸ್ ಎಕ್ವಿಪ್ಮೆಂಟ್ಸ್ ಬೇಕಾಗತ್ತೆ.
ಹ್ಞೂ
ಆ ರೀತಿ ನಮ್ಮಲ್ಲಿ ಅವಕಾಶ ಇದೆ. ತುಮಕೂರಲ್ಲಿ ರೆಸ್ಕ್ಯೂ ವೆಹಿಕಲ್ ಅಂತ ಇರುತ್ತೆ. ಅಂದರೆ ಈಗ ಸಣ್ಣ ಪುಟ್ಟ ಆದಾಗ ನಾವು ಮಾಡ್ತೇವೆ.
ಓಕೆ ಓಕೆ ಓಕೆ
ಇನ್ನೂ ದೊಡ್ಡದಂಥ ಇದ್ದಂಥ ಸಂದರ್ಭದಲ್ಲಿ, ಬಿಲ್ಡಿಂಗ್ ಕುಸಿತ ಆದಂಥ ಸಂದರ್ಭದಲ್ಲಿ ನಮ್ಮ ಡಿಸ್ಟಿಕ್ ಆಫೀಸಲ್ಲಿ ರೆಸ್ಕ್ಯೂ ಅಂತ ಇರ್ತಾರೆ.
okay
ಅಲ್ಲಿ ಅದರಲ್ಲೆಲ್ಲ ಅಡ್ವಾನ್ಸ್ ಎಕ್ವಿಪ್ಮೆಂಟ್ಸ್ ಇರ್ತವೆ. ಆ ರೀತಿ ಏನಾದ್ರು ಅವ್ರು ಬಂದ್ಬಿಟ್ಟು ರೆಸ್ಕ್ಯೂ ಮಾಡೋಂಥ ಕೆಲಸ ಮಾಡ್ತಾರೆ.
ಓಕೆ ಸರ್, ನಿಮ್ಮ ನಮ್ಮ ಮಾಧ್ಯಮದಿಂದ ನಿಮಗೊಂದು ಕೃತಜ್ಞತೆ ಸಲ್ಲಿಸ್ತಕ್ಕ ಇದು ಮಾಡ್ತೀನಿ.
Thank you, ಧನ್ಯವಾದ.
Okay, thank you.